ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಭಾಲ್ಕಿ ಅಂತರರಾಷ್ಟ್ರೀಯ ಯುವ ದಿನ 2025 ಆಚರಣೆ. ಭಾಲ್ಕಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಂತರರಾಷ್ಟ್ರೀಯ ಯುವ ದಿನ 2025 ಅಂಗವಾಗಿ Saint Paul Methodist Church Bhalki, MYF Methodist Youth Fellowship ತಂಡ ಮತ್ತು ಎಲ್ಲಾ ಚರ್ಚ್ ಸದಸ್ಯರ ಸಹಭಾಗಿತ್ವದಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಿತು. ಭಾಲ್ಕಿ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಖಾದರ್ ಟಿಎಚ್ಒ ಹಾಗೂ ಸಿಸ್ಟರ್ ಸಂಧ್ಯಾ ಅವರನ್ನ ಭೇಟಿ ಮಾಡಿ ಎಲ್ಲ ರೋಗಿಗಳು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಹಣ್ಣು, ಜ್ಯೂಸ್ ಮತ್ತು ಆಹಾರವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮೆಥೋಡಿಸ್ಟ್ ಚರ್ಚ್ ಭಾಲ್ಕಿಯ pastor reverend CB Dilip Kumar, BRC ಸದಸ್ಯ ಜೋಸೆಫ್ ಅಡೆಪ್ಪ, ಪಾಸ್ಟರ್ ಪ್ರವೀಣ್, ಎಂವೈಎಫ್ ಅಧ್ಯಕ್ಷ ಸತೀಶ್ ಸಂತಪುರೆ, ಉಪಾಧ್ಯಕ್ಷ ಆಕಾಶ್ ನಿಳ್ಗೆ, ಖಜಾಂಚಿ ದಿವಾಕರ್ ಹಾಗೂ ಕಾರ್ಯದರ್ಶಿ ಅಬ್ರಾಹಿಂ ಕರ್ಕರೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಸ್ಟೆಫನ್ ಸಾಗರ್ ನಿರೂಪಿಸಿದರು. ಸಚಿನ್ ನಿಟ್ಟೂರೆ, ಪವನ್ ಚಾಂಬೋಳ್ಕರ್, ಗುಂಡಪ್ಪ ಮುಸ್ತಾಪುರೆ, ಮಯೂರ್ ಶಿವಕುಮಾರ್ ಹಾಗೂ ಎಲ್ಲ ಯುವ ಸದಸ್ಯರು ಸಕ್ರಿಯವಾಗಿ ಭಾಗವಹಿಸಿದರು.
ವರ್ಷದ ಇಂಟರ್ನ್ಯಾಷನಲ್ ಯೂತ್ ಡೇ ಅಂದರೆ ಯೌವನಸ್ಥರ ವಿಶ್ವ ಯೌವನಸ್ಥರ ದಿನ ಎಂಬುದಾಗಿ, ಅದೇ ನಿಮಿತ್ತವಾಗಿ ಒಂದು ಭಾಲ್ಕಿ ಪಟ್ಟಣದಲ್ಲಿ ಸೆಂಟ್ ಪೌಲ್ ಮೆಥಡಿಸ್ಟ್ ಚರ್ಚ್ ವತಿಯಿಂದ ಎಂವೈಎಫ್ ಅಂದರೆ ಎಲ್ಲ ಯೌವನಸ್ಥರಿಂದ ಈ ಒಂದು ಊಟವನ್ನು ಆಯೋಜಿಸಲಾಗಿದೆ. ಇದರ ಉದ್ದೇಶ ಏನಂದರೆ, ಹಾಸ್ಪಿಟಲ್ ಇರುವಂತಹ ಎಲ್ಲ ಪೇಷಂಟ್ಗಳಿಗೆ ಒಂದು ಹಣ್ಣು ಹಂಪಲಾಗಿರ್ಬೋದು, ಒಂದು ಏನಾದರೂ ಸಿಹಿ ತಿಂಡಿ ಆಗಿರ್ಬೋದು ಕೊಟ್ಟು ಒಂದು ಪ್ರೋತ್ಸಾಹ ಮಾಡಬೇಕೆಂಬ ಉದ್ದೇಶ. ಅದಕ್ಕೋಸ್ಕರ ನಾನು ನಿನ್ನೆ ಬಂದು ಶ್ವೇತಾ ಮೇಡಮ್ ಹತ್ರ ಕೇಳ್ಕೊಂಡಿವಿ. ಅವರು ಖಾದರ್ ಸರ್ ಹತ್ರ ಒಯ್ದು ಒಂದು ನಮಗೆ ಇದೆಲ್ಲ ಮಾಡೋದಕ್ಕೊಂದು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ನಾನು ನಮ್ಮ ಎಲ್ಲ ಯೌವನಸ್ಥರಿಂದ ವಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ಇಲ್ಲಿ ಸೇರಿರುವಂತಹ ಎಲ್ಲ ಸಿಸ್ಟರ್ಸ್ಗಳಿಗೂ ಸಹ ವಂದನೆ ಸಲ್ಲಿಸ್ತೇನೆ. ಅದೇ ರೀತಿ ಮತ್ತೆ ಈ ಒಂದು ಕೂಟಕ್ಕೆ, ಈ ಒಂದು ಈವೆಂಟ್ಸ್ ಕಾರ್ಯಕ್ರಮಕ್ಕೆ ನಮ್ಮ ಮಧ್ಯದಲ್ಲಿ ನಮ್ಮ ಸಭಾಪಾಲಕರಾಗಿರುವಂತಹ ಪಾಸ್ಟರ್ ದಿಲೀಪ್ ಅಯ್ಯನವರಿದ್ದಾರೆ. ಅದೇ ರೀತಿ RBI member ಆಗಿರುವಂತಹ ಜೋಸಫ್ ಸರ್ ಅವರಿದ್ದಾರೆ. ಮತ್ತೆ ನಮ್ಮ ಎಲ್ಲ ಯೌವನಸ್ಥರು, ಬಂಧು ಬಳಗದವರು, ಗುಂಡಪ್ಪ ಆಗಿರ್ಬೋದು, ಮಯೂರ್ ಆಗಿರ್ಬೋದು, ಕಾಶಿನಾಥ್ ಅಂಕಲ್ ಆಗಿರ್ಬೋದು, ಇವರೆಲ್ಲರೂ ಸೇರಿ ಬಂದಿದ್ದಾರೆ. ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡಬೇಕೆಂಬುದಾಗಿ ಆಲೋಚನೆ ಮಾಡಿ ಇಲ್ಲಿ ಬಂದಿದ್ದೇವೆ. ಸೊ ಇದರ ಮುಖಾಂತರ ಈ ಒಂದು ಕೂಟ ಉತ್ತಮ ನಡೆಯಲಿ ಎಂಬುದಾಗಿ ನಮ್ಮ ಆಸೆ ಆಗಿರ್ತದೆ. ವಿಶೇಷವಾಗಿ ಸಮಯದಲ್ಲಿ ನಾವು ಮೇಡಮ್ ಅವರಿಗೆ ನಮ್ಮ ಟೀಮ್ ವತಿಯಿಂದ ಶಾಲು ಮತ್ತು ಹೂವಿನ ಮುಖಾಂತರ ಸನ್ಮಾನ ಮಾಡಬೇಕೆಂಬುದಾಗಿ ಆಲೋಚನೆ ಮಾಡ್ತಾ ಇದ್ದೇವೆ. ದಯಮಾಡಿ ಶ್ರದ್ಧಾ ಮೇಡಮ್.